ಏನಾಯ್ತು ಮಾಡ್ರೆ ನಿಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ಹೇ.
ನಾರಾಯಣ ಸ್ವಾಮಿ. ಯಾವ ಊರು?
ಮಹಾದೇವ ಕುಡಿಗಳ್ಳಿ.
ಮದುವೆ ಕುಡ್ಗಳ್ಳಿ. ಏನಿದು ಇಷ್ಟಿಷ್ಟು ದೊಡ್ಡದೆಲ್ಲ ಶೋಕಿಗ?
ಹಾಂ, ಶೋಕಿಗೆ.
ಭಾರಿ ದೊಡ್ಡದು.
ಹಾಂ.
ಎಷ್ಟು ಹೇಳ್ತೀರಾ ವ್ಯಾಪಾರ?
8 ಲಕ್ಷ ಹೇಳ್ತೀವಿ.
8 ಲಕ್ಷ.
ಹಾಂ.
ಇಷ್ಟು ದೊಡ್ಡ ದೊಡ್ಡ ಸಾಕ್ತೀರಾ? ಇಷ್ಟಿಷ್ಟು ದೊಡ್ಡದು?
ಹಾಂ, ಸಾಕ್ತೀವಿ. ಹಾಂ, ಇರುತ್ತೆ ಮನೆ ಹತ್ರ ಯಾವಾಗ ಇರುತ್ತೆ ಒಂದೆರಡು.
ಇಷ್ಟು ದೊಡ್ಡದು ಬೇಕೇ ಬೇಕಾ ನಿಮಗೆ?
ಹಾಂ ಹಾಂ, ಇರುತ್ತೆ ಇರುತ್ತೆ ಇರುತ್ತೆ.
ಕಾಯಶು ಕೆಲಸನೂ ಇದರಲ್ಲಿ.
ಕಾಯಿ ಇರುತ್ತೆ, ಕೆಲಸನ ಮಾಡ್ತೀವಿ. ಕೆಲಸನ ಮಾಡ್ತೀವಿ.
ಎಲ್ಲಿ ತೊಗೊಂಡಿದ್ದಿದ್ದು ಇಷ್ಟಿಷ್ಟು ದೊಡ್ಡದಿದೆ?
ಮೈಸೂರು ಕಡೆ.
ಮೈಸೂರಾ?
ಹಾಂ, ಮೈಸೂರು.
ಮೈಸೂರಲ್ಲಿ ತೊಗೊಂಡಿದ್ದು.
ಹಾಂ, ಮೈಸೂರು ಸೈಡಲ್ಲಿ.
ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಯಾವ ಜೊತೆ ಘಾಟಿ ಒಂದು ಮಾಡ್ತೀವಿ, ಒಂದು ಎರಡೇ ಮಾಡೋದು. ಹಾಂ, ಎರಡೇ ಎರಡು.
ಘಾಟಿ, ಸಪ್ಲಮ್ಮ. ಘಾಟಿಗೆ ಹೋಗಿದ್ರೆ ಈ ಸತಿ?
ಘಾಟಿಗೆ ಹೋಗಿದ್ವಿ.
ಅಲ್ಲಿ ಪರವಾಗಿಲ್ಲ ವ್ಯಾಪಾರ, ಅಲ್ಲಿ ಆಗಿಲ್ಲ ವ್ಯಾಪಾರ.
ಅದೊಂದು 5 ಜೊತೆ ಮಾರಿದ್ವಿ.
5 ಜೊತೆ ಮಾಡಿದ್ರಾ?
ಹ್ಞೂ.
ಈ ಸತಿ ಎಷ್ಟು ಜೊತೆ ಹಾಕಿದ್ದೀರಾ ಇಲ್ಲಿ?
ಎಲ್ಲಿಗೆ? ಇದು ಒಂದು 6 ಜೊತೆ ಹಾಕಿದ್ದು, ಒಂದು 3 ಜೊತೆ ಮಾರಿದ್ವಿ.
ಇನ್ನೂ 3 ಜೊತೆ ಇದೆ.
ಇನ್ನೂ 3 ಜೊತೆ ಇದೆ.
ಇನ್ನೂ ಎಷ್ಟು ದಿವಸ ಇರುತ್ತೆ ಜಾತ್ರೆ?
ಇನ್ನು ಇವತ್ತು ನಾಳೆ 2 ದಿವಸ ಕೊನೆ ಆಗುತ್ತೆ.
2 ದಿವಸ.
ಅಷ್ಟೇ ಮುಗಿ.
ನಿಮ್ಮ ಫೋನ್ ನಂಬರ್ ಇದೆಯಾ?
ಇದೆ.
ಹೇಳಿ, ನಿಮ್ಮ ಫೋನ್ ನಂಬರ್ ಹೇಳಿ.
9731 70 6642 42.
9731 70 6642.
ಹಾಂ
ದೊಡ್ಡ ಎತ್ತುಗಳು,
ಹಾಂ
ಸೊಕ್ಕ ದೊಡ್ಡದು. ಇದ್ದೇ ಇರುತ್ತಾ ನಿಮ್ಮ ಹತ್ರ ಯಾವಾಗಲೂ?
ಹಾಂ, ಇರುತ್ತೆ ಮನೇಲಿ ಯಾವಾಗ 2 ಜೊತೆ ಇದ್ದೇ ಇರ್ತದೆ, ಇರುತ್ತೆ.
ಯಾವಾಗಲೂ ಇದ್ದೇ ಇರುತ್ತೆ. ಬೇಕೇ ಬೇಕಾ?
ಹಾಂ, ಕೆಲಸ ಮಾಡೋಕ್ಕೆ ಬೇಕೇ ಬೇಕು ನಮಗೆ.
ಏನೇನು ಬೆಳಿತೀರಾ ನಿಮ್ಮ ಕಡೆ?
ಎಲ್ಲ ತರಕಾರಿನೇ ಬೆಳಿತೀವಿ.
ತರಕಾರಿ.
ಹಾಂ, ತರಕಾರಿ ಎಲ್ಲ ಎಲ್ಲ ಬೆಳಿತೀವಿ.
ಹ್ಞೂ. ನೀರಾವರಿನಾ?
ಹಾಂ, ನೀರಾವರಿ ಇದೆ, ಒಣ ಬೇಸಾಯ ಎರಡು ಹಾಕಿರೋದು.
ಒಣ ಬೇಸಾಯನೂ ಮಾಡ್ತೀರಾ?
ಹಾಂ, ಎರಡು ಮಾಡ್ತೀವಿ.
ಅದು ನಿಮ್ಮದೇನಾ?
ಯಾವುದು ನಮ್ಮದು.
ಅಲ್ಲಿ ಹಾಕಿದ್ಯಾ ಅದು?
ಇನ್ನೂ ಎಲ್ಲ ಹಾಕಿಲ್ಲ ಅವು, ಇನ್ನೂ ಎಲ್ಲ ಹಾಕಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ. ಇದೆಷ್ಟು ಹೇಳ್ತಿದ್ದೀರಾ ವ್ಯಾಪಾರ?
ಇವು 2 ಹೊತ್ತು ಹೇಳ್ತೀವಿ.
2.10.
ಹಾಂ.
ಚೆನ್ನಾಗಿದೆ ಇವೆರಡು.
ಹ್ಞೂ,
ಎರಡು ಅಲ್ಲಿ ಹಾಕಿಲ್ಲ ಅಲ್ಲ?
ಇನ್ನೂ ಎರಡು ಹಾಕಿಲ್ಲ.
ಹಸುಗಳಿದೆಯಾ ನಿಮ್ಮ ಮನೇಲಿ?
ಹಾಂ, ಇದೆ. ನಾಟಿ ಹಸ ಇದೆ, ಸಹ ಇದೆ.
ನಾಟಿ ಹಸ ಇದೆ.
ಹಾಂ, ಇದೆ.
ಬೇಕೇ ಬೇಕಾ ನಾಟಿ ಹಸ?
ಹಾಂ, ಇದೆ.
ಹಾಲ್ಗೆ ಕರು ಉತ್ಪಾದನೆ ಆಗುತ್ತೆ.
ಹಾಲಿಗೆ ಕರಗಲಿಗೆ ಅವೆಲ್ಲ ಮನೆ ಹುಟ್ಟಿದ ಕರಗಲಿ ಅವು.
ಇವೆರಡು ಮನೆಯಲ್ಲಿ ಹುಟ್ಟಿರೋ ಕರುಗಳ?
3 4 3 ಇದು ಒಂದೇ ನೀವು ಕೊಟ್ಟಿವಿ 1.60ಕ್ಕೆ ಒಂದು ಕರ ಮನೆ ಹುಟ್ಟಿದ್ದು.
ಹೌದು. ಹೆಣ್ಗರನಾ?
ಅವರಿ ಅವರಿ
ಅದು ವರಿನೇ. ಬೀಜದೋರಿಗಳ
ಎಲ್ಲ ಬೀಜ ಹಾಕಿದ್ವಿ ಎರಡಕ್ಕೆ.
ಎರಡಿಗೆ ಹಾಕಿದ್ದೀರಾ?
ಹಾಂ,
ಬೀಜದೋರಿ ಸಾಕಲ್ಲ ನೀವು?
ಬೀಜ ಇದೆಯಲ್ಲ ಒಂದು.
ಇದೊಂದಿದೆ ಬೀಜದೋರಿ. ಇದು
ಹಾಂ, ಬೀಜ ತಂದಿರೋದು ನಾವೇ ಅದನ್ನು.
ಇದಲ್ಲಿ ಹಾಕಿದ್ಯಾ?
ಇನ್ನೂ ಎಲ್ಲ ಹಾಕಿಲ್ಲ ಅದನ್ನು.
ಎರಡಲ್ಲಿ ಹಾಕಾದ್ಮೇಲೆ ಅಲ್ವ ಬಿಡೋದು?
ಹಾಂ, ಹೌದು,
ಇದೆಯಾ ನಿಮ್ಮ ಕಡೆ ನಾಟಿ ದನಗಳು?
ಇದೆ, ಕಡಿಮೆ ಸ್ವಲ್ಪ ಇದೆ.
ಕಡಿಮೆ.
ಹಾಂ, ಇದೆ.
ಬೀಜದೋರಿ ಸಾಕೇ ಸಾಕ್ತೀರಾ ನೀವು?
ಹಾಂ, ಮನೆ ಹತ್ರ ಒಂದು ಬೀಜ ಬೇಕು. ಹಸುಗಳು ಇದೆಯಲ್ಲ, ಹಾಂ, ಕ್ರಾಸಿಂಗ್ ಬೇಕು.
ಹಾಂ. ಬೇರೆ ಬೀಜದೋರಿನೂ ಇದೆಯಾ?
ಇದೆ, ನಾಟಿ ಸೀಮೆ ಇದೆ, ಸೀಮೆ ಇದೆ.
ಸೀಮೆಯವರಿನಾ? ಓ, HF course ಜಾಸ್ತಿನಾ ಕಡೆ?
ಹೆಚ್ಚಾಪ್ ಇದೆ.
ಎಷ್ಟು ತೊಗೊಂತೀರಾ ಒಂದು ಹಸುಗೆ?
ಒಂದು ಹಸುಗೆ 500 ರೂಪಾಯಿ.
500 ರೂಪಾಯಿ.
500 ರೂಪಾಯಿ.
ಇದಿನ್ನೂ ಅಲ್ಲಿ ಹಾಕಬೇಕು.
ಹಾಂ.